ಈಗ ನಾ ಒಂದು ಹಾಡು ಹೇಳ್ತೇನೆ, ಬೇಕಾದ್ರೆ ನೋಡ್ರಿ ನೀವು. ನಾ ಹಾಡಿದ್ ಚಲೋ ಐತೆ, ಇದು ಚಲೋ ಐತೆ ಅಂತೇಳಿ. ಅಲ್ಲ, ಈಗ ಇದು ಏನದ, ಭಕ್ತಿಗೀತೆ ಬೇಕಾದ್ರೂ ಹಾಡ್ಬೋದು, ಪಿಕ್ಚರ್ ಹಾಡ್ಬೇಕಾದ್ರೂ ಹಾಡ್ಬೋದು, ಹೌದಿಲ್ಲ? ಹಾ, ಅದರ ಹಾಡ್ಬೋದು ಲೇ ಪ್ರೇಮಿ. ನಾನ್ ನೋಡವ ಪಿಕ್ಚರ್ ಹಾಡು ಹೇಳ್ಬೇಕಂತ ತೀರ್ಮಾನ ಮಾಡೇನಿ. ಭಕ್ತಿಗೀತೆಗಿಂತ ಪಿಕ್ಚರ್ ಹಾಡು ಹೇಳೋದೇ ವಾಸಿ ಅಂತೇನೆ ನಾನು. ಸ್ವಲ್ಪ ಹಿಂದೆ ಮುಂದಾದ್ರೂ ನಡಿತೈತಿ. ಭಕ್ತಿಗೀತೆ ಆದ್ರೆ ವಾ ದೇವ್ರ ದೇವ ಎದಕ್ ಬೇಕೇವ ನಮ್ಗೆ ತಗೋದಿಲ್ಲ. ಭಾಳ ಭಕ್ತಿಯಿಂದ ಅటు ಚಂದ ಲಕ್ಷ ಕೊಟ್ಟು ಹಾಡ್ಬೇಕದನ್ನ. ಹೌದಾ? ನಮ್ಮ ಪಾಟಿನ ಬರ್ತಾಳನ್ನ ಕೇಳಂತಡಿ. ಏ ಬ್ಯಾಡ ಸುಮ್ಮನಿರ. ಅಲ್ಲಿ ಫಸ್ಟ್ ಪ್ರೈಜ್ ಹತ್ತು ಸಾವಿರ ರೂಪಾಯಿ ಬಹುಮಾನ ಐತಿ. ಯಾರು ಚಲೋ ಹಾಡ್ತಾರ ಅವ್ರಿಗೆ ಅಂತೇಳಿ. ನೀ ಪಾತಿನೂ ಸೇರಿಸ್ಕೋ, ಅವ್ರನ್ನ ಸೇರಿಸ್ಕೋ, ಇವ್ರನ್ನ ಸೇರಿಸ್ಕೋ ಅಂದ್ರೆ ಯಾರು ನಮ್ಮನ್ನ ಬಿಟ್ಟು ಬೇರೆದ್ರ ಗೆದ್ರೆ ಏನು ಮಾಡ್ತಿ? ಹಾ ಹೌದು ಮತ್ತೆ ಹೌದು. ಅಯ್ಯೋ ಹೌದು ಅಯ್ಯವ್ವ. ಹ್ಞೂ ಛೇ, ಈ ಪಾರಕ್ಕ ಈಗ ಹೇಳಿದ್ಮೇಲೆ ನಂಗೆ ನೆನಪಾತು. ಥು, ಹಾಳಾತ ನಾನು ಒಬ್ಬಾಕಿ ಇದ್ರೊಳಗೆ ಗೆದ್ದು ಬಿಟ್ಟಿದ್ರೆ ಭಾರಿ ಆಕಿತ್ತು. ಪ್ರೇಮಿ, ಏನು ವಿಚಾರ ಮಾಡಕತ್ತಿಲಿ? ಆ ಆ ಹೌದಾ, ಹತ್ತು ಸಾವಿರ ರೂಪಾಯಿ. ಆ, ಹಾ ಗೆಲ್ಬೇಕಪ್ಪ ಗೆಲ್ಬೇಕು. ಹ್ಞೂ ಅಂದಂಗ ಹಾ ಹಾಡು ಪರಕ. ಕೇವಲ ಕಾಲ್ಪನಿಕ ಮತ್ತು ಕಾಮಿಡಿಗಾಗಿ ಮಾಡುತ್ತಿರುವುದು, ದಯವಿಟ್ಟು ಅಪಾರ್ಥ ಮಾಡಿಕೊಳ್ಳಬೇಡಿ. ನಾ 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 ಹಾಡ್ತೇನೆ ತಡಿ ಪರಕ, ನಾ ಹಾಡ್ತೇನೆ. ಹ್ಮ್ ಬೆಳಗ್ಗೆ ಗಂಟಲಾಗ ಬಿಸಿನೀರು ಹಾಕೊಂಡು ಉಪ್ಪು ನೀರು ಹಾಕೊಂಡು ಮುಕ್ಕಳು ಸುಗಳೇನಿ. ಈ ಕಂಗಳ ಅಲ್ಲಲ್ಲ, ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ಉಸಿರೇ, ಆ, ಉಸಿರೇ, ಉಸಿರೇ ನಿನ್ನ ಉಸಿರೊಂದೇ ಉಸಿರಿಲ್ಲದ ನಾನುಡಿದೆ. ನಿನ್ನ ಸ್ವರಗಳ ಒಲವಲವಿನ ಒಲವಲವಿನ ಆರಿಸಿದರಿಸಿ ನಿನ್ನ ಚೆಲುವೆ ಚೆಲುವ ತಲುವ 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 ಈ ಕನ್ನಡ ಅಲ ಈ ಸುಂದರ. ಯವ್ವ ಯವ್ವ ಗಿರ್ಜಿ, ಚಲೋ ಐತಿಲ್ಲ, ಏನಾತ್ಲೆ ನಿನಗೆ ಒಮ್ಮಿಂದ ಮಕ್ಕ? ಆ ಏನಾತ್ ಯಾಕ? ಅಯ್ಯೋ Shantakka, ಅದು ಆ, ಹ್ಮ್ ಹೋಗ್ಲಿ ಬಿಡ ಪಾಪ, ನೀನ್ ಬಿಟ್ಟು ಮಾಡೋದೇನೈತಿ. ಕಾಂಪಿಟೇಷನ್ Shantakka, ಊರಾಗ ಕಾಂಪಿಟೇಷನ್ ಇಟ್ಟಾರ ಗೊತ್ತನ? ಏನದು ಅಂತದು? ಏ Shantakka, ಊರಾಗ ಯಾರು ಬಹಳ ಚಲೋ ಹಾಡ್ತಾರ ಅವರಿಗೆ ಇದು ಇಟ್ಟಾರ ಪ್ರೈಸ್, ಫಸ್ಟ್ ಪ್ರೈಸ್ ಅಂತೇಳಿ. ಶಿವರಾತ್ರಿ ಪ್ರಯುಕ್ತ ರಾತ್ರಿ ಕಾಂಪಿಟೇಷನ್ ಐತಿ. ಯಾರು ಬಹಳ ಚೆನ್ನಾಗಿ ಆಡ್ತಾರೋ ಅವರಿಗೆ ಫಸ್ಟ್ ಪ್ರೈಸ್ ಹತ್ತು ಸಾವಿರ ರೂಪಾಯಿ ಪಂಚಾಯತಿ ವತಿಯಿಂದ ಇಟ್ಟಾರ ಗೊತ್ತನ? ಹೌದಾ? ಹತ್ತು ಸಾವಿರ ರೂಪಾಯ? ಅಬ್ಬಾ ಅಬ್ಬಾ ಅಬ್ಬಾ, ಥೋ, ಹತ್ತು ಸಾವಿರ ರೂಪಾಯಿ ಅಂದ್ರೆ ಏನು ಕಡಿಮೆ ಆತನಲ್ಲಿ? ಅದಕ್ಕ ನೀವು ಭಾರಿ ಇದಿರಿ ಬಿಡ. ಇದೆಲ್ಲ ನಡ್ಸಿರ ನೀವು? ನನಗೊಂದು ಮಾತಾರ ಹೇಳಿರ ನೀವು? ಕ್ಯಾಶ್ ಅಂತಂದು ಅಕ್ಕ ಡಂಗ್ರಾಗೆ ಹೊಡ್ಸ್ಕಂತೆ ಹೋಗ್ಲಿಲ್ಲ.
ಅರೆ ಎಲ್ಲ ಹೇಳ್ಬಿಟ್ಟಿ ಅವರೇ ಹೋಗಿದ್ದೆ, ನಿಮ್ಗೆ ಗೊತ್ತಿಲ್ಲ?
ಹ್ಞೂ ನಾ Shantakka ಡಂಗ್ರ ಹೊಡ್ಕೊಂತ ಹೋಗ್ಯಾರ, ನೀ ಇದ್ದೇನೆ ಇಲ್ಲ. ಓ ಮೊನ್ನೆ ಮೊನ್ನೆ ಇದ್ದೇವ ನೀನು. ಓ ಎದಕ್ಕೆ ಮನಿ ಇದಕ್ಕೆ ಹೋಗಿದ್ದೆ ಏನಪ್ಪ ನಂಗೆ ಅದು ಗೊತ್ತಿಲ್ಲ, ಒಟ್ಟು ಹೇಳಿದ್ರು ಅವರು.
ನಮ್ದುಗೆ ಏಕ್ ಗಾನಾಗೆ ಹಾಡ್ಬೇಕು ಅಂತ ತಯಾರಿಗೆ ಮಾಡ್ಕೊಂಡಿದ್ದೀನಿ. ಅರೆ ನಿಮ್ದಕ್ಕಿಂತ ನಮ್ದುಗೆ ಅಚ್ಚಾಗೆ ಗಾನಾಗೆ ಹಾಡ್ಬಿಟ್ಟಿ ನೋಡಿ. ಆ ದಸ್ ಹಜಾರ್ಗೆ ನಮ್ದುಗೆ ತಗಂತಾವ್. ನೀನು ಪತಿ ಕ್ಯಾ ಶಾಂತ ಒಂದು ಅಕ್ಕ ನಮ್ದುಗೆ ಸುಮ್ಕೆ ಅನ್ಕೊಂಡಿದ್ದೀರಿ? ನಮ್ದು ತಯಾರಿ ಹೆಂಗೆ ಇರ್ತದೆ ಅಂದ್ರೆ ಹಾಡಿಗೆ ಕೇಳ್ಬಿಟ್ರೆ ಅರೆ ನಿಮ್ದುಗೆ ತಲೆಗೆ ಗಿರ್ರ ಅಂತ ತಿರ್ಕೊಂಡ್ಬಿಡ್ತದೆ. ನಮ್ದು ಈಗ ಹಾಡೋದಿಲ್ಲ, ನಮ್ದು ಕಾಂಪಿಟೇಷನ್ಗೆ ಹಾಡ್ತೀವಿ. ನಾವು ಬಾರಿ ಹೊಸದು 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 ಹಾಡಿಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆ ಹುಡ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀವಿ. ನಿಮ್ದುಗೆ ಹೇಳ್ಬಿಟ್ರೆ ನಿಮ್ದು ಅದೇ ಹಾಡ್ತೀರಿ. ಅದಕ್ಕೆ ನಮ್ದುಗೆ ಹೇಳೋದಿಲ್ಲ, ಯಾರಿಗೂ ಹೇಳಕ್ಕಿಲ್ಲ.
ಅಯ್ಯೋ ನೀ ಹೇಳಿಲ್ಲ ಅಂತ ಹೇಳಿಲ್ಲ ಬಿಡ್ಲೆ, ನಾ ಹೇಳ್ತೇನೆ ಬಿಡ, ಅದಾಗ ಏನೈತಿ. ಏ ನಂದು ಅರ್ಧ ಆತ ಹಾಡು. ಏ ಸುಮ್ ಕುದ್ರ ಹಾಡ್ಬಿಟ್ಟಿ, ಬರೀ ನೀನೇ ಹಾಡ್ತಿ. ಆ, ನಾ ಒಂದು ಹಾಡು ಹೇಳಕತ್ತೇನೆ ಸುಮ್ಮನಿರು. ಆ ಹಾ
ಅದೇ ಎಷ್ಟೊತ್ತಾತ ಹಾಡ ಹೇಳವಲ್ಲ, ಬರೇ ಒದ್ರಾಕತ್ತಿ.
ಶಕಲಕ ಬೂಮ್ ಬೂಮ್ ಶಕಲಕ ಬೂಮ್ ಬೂಮ್.
ಇದ್ಯಾದ್ಲೆ ಬೂಮ್ ಬೂಮ್ ಪಿಕ್ಚರ?
ಏ ಸುಮ್ಮನೆ ಕೇಶ ಅಂತಕ ನಾ ಮಿಕ್ಸೆಡ್ ಮಾಡಿ ನಂದಿಟ್ಟು ಅದಕ್ಕೆ.
ಹಳೆ ಪಾತ್ರೆ ಹಳೆ ಕಬ್ಬಣ ಹಳೆ ಪೇಪರ್ ತರ ವಾಯ್, ಈ ಪ್ರೀತಿ ಈ ಪ್ರೇಮ ಬರಬೇಲಾರ್ ಕಡೆ ವಾಯ್.
ಚಂದಿರನ ತುಕ್ಕಕ್ಕೆ ಇಡು, ಪ್ರೀತಿಯನ್ನು ಬಾಡಿಗೆ ಕಡು, ಅಯ್ಯ ಸಾಕು. ಹಳೆ ಪಾತ್ರೆ ಹಳೆ ಕಬ್ಬಣ ಹಳೆ ಪೇಪರ್ ತರವೈ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣವೋಯ್. ಡುಮ್ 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 ಡುಮ್. ಹೋ ಹೋ.
ವಾ ಹೋಗ್ಲೆ, ನಾನು ಸೇರ್ಕೋತೇನ ಈ ಕಾಂಪಿಟೇಷನ್. ಹೆಸರು ಕೊಟ್ಟ ಬಂದ್ರನ?
ಏ ಹೆಸರು ಸಂಜೆ ಕೊಡಕ್ ಹೋಗ್ಬೇಕ Shantakka, ಅದಕ್ಕೆ ನೀನು ಬರ್ತೀಯನ?
ಬರ್ತೀಯೇನ ಅಂತ ಕೇಳ್ತೀಯಲ್ಲ, ಹತ್ತು ಸಾವಿರ ರೂಪಾಯಿ ಪ್ರೈಜ್ ಇಟ್ಟಾರಂತೀರಿ. ನಾನು ಬರಕ್ಕೆ ಆಲೆ ಹೆಸರು ನಾ ಸೇರ್ಕೊಂಡ ಆತಿ ಕಾಂಪಿಟೇಷನ್ಗೆ. ಹ್ಮ್ ಗೊತ್ತನ, ಈಗ ನಾನು ಹೆಸರು ಕೊಡಕ್ಕೆ ಸಂಜೆ ಮುಂದೆ.
ನಂದೊಂದು ಹಾಡ Shantakka. ಆ, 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 ಡುಮ್,
ಹಂಗೆ ಯಾಕೆ ಬಿಕ್ಕಳ್ಸಾಕತ್ತೀಯ? ಹಾಡು ಹೇಳಲೆ.
ಆ, ಮಲೂಜ ಆ ಊ ಅಮಲೂಜ ಅಪ್ಪ ಲೂಜ, ಅಮ್ಮ ಲೂಜ, ಅಪ್ಪ ಲೂಜ, ನಾನು ಲೂಜ, ನೀನು ಲೂಜ, ಅದು ಸರಿ ಅದು ಸರಿ. ಅಮ್ಮ ಲೂಜ, ಅಪ್ಪ ಲೂಜ, ಆ ನಾನು ಲೂಜ, ನೀನು ಲೂಜ, ಪ್ರೀತಿ ಲೂಜ, ಅದು ಸರಿ ಇದು ಸರಿ.
ನೀನ್ ಲೂಸ್ ಆದ್ರೂ ಆಗಿರ್ಬೋದು. ಏನ್ ಹಾಡಲೇ ಪ್ರೇಮಿ ಇದು? ನನ್ನ ಹಾಡ ಎಂತ ಚಂದ ಐತಿ. ಬೇ ಯಾವ್ದು ಅಮೃತ ವರ್ಷಿಣಿ ಪಿಕ್ಚರ್ ಇಂದ. ಹ್ಮ್ ಅರೆ ಪ್ರೇಮಂದು ಅಕ್ಕ, ನಮ್ದುಗೆ ಇದೇ ಹಾಡ್ಬೇಕು ಅನ್ಕೊಂಡಿದ್ದು, ನಿಮ್ದುಗೆ ಯಾಕೆ ಹಾಡ್ತಾ ಇದ್ದೀರಿ? ಆ ನಮ್ಗೆ ಅದು ಗೊತ್ತಿಲ್ಲ. ಆ ನಮ್ದು ನಮ್ದು ಹಾಡ್ಬೇಕು.
ಆ ಬಂದ್ಬಿಡು ಅಮ್ಮಣ್ಣಿ. ಯಾಕ ನಾನು ಇದನ್ನ ಮೊದಲ ಅನ್ಕೊಂಡೇನಿ, ಯಾವಾಗ ಹಾಡಿನ ಸ್ಪರ್ಧೆ ಇಟ್ಟಾರ ಅವಾಗ ಪಿಕ್ಚರಿನ ಅಂದ ತಕ್ಷಣ ನಂಗೆ ಇದನ್ನ ಮೊನ್ನೆ ನನ್ನ ಮಗ ಟಿವಿಯಾಗ ಹಚ್ಚಿದ್ ನಾನು ನೋಡಿದ್ನಲ್ಲ, ಹಂಗಾಗಿ ನನಗೆ ಇದನ್ನ ಹಾಡ್ಬೇಕು ಅಂತೇಳಿ ಬಂದ್ ಬಿಟ್ಟತಿ ತಲ್ಯಾಗ. ನಾ ಇದನ್ನ ಪ್ರಾಕ್ಟೀಸ್ ಮಾಡೇನಿ. ನೀ ಬೇಕಾದ್ ಹೇಳಿದ್ರೆ ನಾ ಬಿಡುದಿಲ್ಲ ಬಿಡು.
ಕ್ಯಾಶ್ ಅಂತಂದು ಅಕ್ಕ, ನಮ್ದುಗೆ ಇದೇ ಹಾಡ್ಬೇಕಂತ ನಮ್ದು ಪ್ರಾಕ್ಟೀಸ್ಗೆ ಮಾಡ್ಕೊಂಡಿದೆ. ಈಗ ನಮ್ದು ಬ್ಯಾರೆದು ಕಲ್ತ್ಬಿಟ್ಟು ಇಷ್ಟ ಅಡ್ಗೆ ಮಾಡ್ಬೇಕು, ಇವ್ರಿಗೆ ಸ್ಟಾಪ್ಗೆ ಮಾಡಕ್ಕೆ ಹೇಳಿ. ಆ ನಮ್ದು ನಯಾದು ಹಂಗೆ ಹುಡ್ಕೋದಿಲ್ಲ. ಕ್ಯಾ ಕ್ಯಾ ನಮ್ದು ಹುಡ್ಕಂತ ಕುತ್ಕೋಬೇಕು. ಈಗ ಡುಣ್ಕತ್ ಕುತ್ಕೊಂಡ್ಬಿಟ್ರೆ ನಮ್ದುಗೆ ಎಲ್ಲ ಸಿಗ್ತದೆ. ನಮ್ದುಗೆ ಬಾಯಿಗೆ ಬರೋದು ಏಕದಮ ಸಲೀಸ್ಗೆ ಹಾಡಿಗೆ ಇರ್ಬೇಕು ಕನ್ನಡದ. ಇಲ್ಲ ನಮ್ದು ಹಿಂದಿದು ಆದ್ರೆ ಹೇಳ್ತೀವಿ ಅಂತಂದು ಅಕ್ಕ, ಅದು ಎಲ್ಲಾರ್ಗು ತಿಳಿಯಕಿಲ್ಲ ಅಲ್ಲ. ಅದಕ್ಕೆ ನಮ್ದು ಕನ್ನಡದ ಹಾಡ್ಬೇಕಂದ್ರೆ ನಮ್ದು ಇದೇ ಹಾಡೋದು. ಈಗ ಇಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ, ನಾ ಹೇಳ್ತೇನಲ್ಲ. ಹಿಂಗ್ ಮಾಡ್ರಿ ಹಂಗಾರ. ಹಾ ಹಿಂಗ್ ಮಾಡ್ರಿ, ಇಬ್ರು ಹಾಡ್ ಹೇಳ್ರಿ. ಹ್ಮ್ ಯಾರ್ ಹಾಡು ಚಲೋ ಇರ್ತೈತಲ್ಲ ಇದೇ ಹಾಡ್ನ ಅವ್ರ ಹಾಡ್ರಿ, ಯಾರ್ ಚಲೋ ಇರಂಗಿಲ್ಲ ಅವ್ರ ಹಾಡಕ್ ಹೋಗ್ಬೇಡ್ರಿ.
Shantakka, ಇದು ಒಳ್ಳೆ ಹೊಸದ್ ಹೇಳಾಕತ್ತಿ ನೋಡವ ನೀನು.
ಏ ಬಿಡ್ಲೆ ಪಾಪ, ಮತ್ತಕೇನ ಮೊದ್ಲ ಅನ್ಕೊಂಡಿದ್ಲಂತೆ. ನೀ ಹಾಡ್ಲೆ. ಹಾ ಬರಲ್ಲ. ಏ ಮಲೂಜ್ ಅಬ್ಬಂದ ಲೂಜ್, ಅಮ್ಮಿ ಜನ ಲೂಜ್, ಅಬ್ಬ ಜನ ಲೂಜ್, ಅದು ವೈಚ ಇದು ವೈಚ, ಅಮ್ಮ ಜಂದ ಲೂಜ್, ಅಬ್ಬ ಜಂದ ಲೂಜ್, ಅದು ವೈಚ ಇದು ವೈಚ, ತುಮ್ನೆ ಲೂಜ್, ಮೈ ಬಿ ಲೂಜ್, ಅದು ವೈಚ ಇದು ವೈಚ, ಪ್ಯಾರ್ಗೆ ಅಂದ್ರೆ ಎಲ್ಲ ಉಲ್ಟಂ ಪಲ್ಟಾ ಸೀದಾ ಇಲ್ಗೆ. ಮೈ ಬಿ ಲೂಜ್, ಅಮ್ಮ ಲೂಜ್, ಅಬ್ಬ ಲೂಜ್, ಮೈ ಬಿ ಲೂಜ್, ತುಂಬಿ ಲೂಜ್, ಅದು ವೈಚ ಇದು ವೈಚ. ಕ್ಯಾಶ್ ಅಂತಂದಕ್ಕ ಹೆಂಗೆ ಹಾಡಿದೆ ನಮ್ದುಗೆ?
ಯವ್ವ, ಕನ್ನಡ ಹಾಡು ಹೇಳಂತೇಳಿ ಆಮೇಲೆ ಜೆ ಅಬ್ಬಿಲಿ ಜೆ ಅಂತ ಸುಖದಲ್ಲೇ ಹಾಡೇನ್ ಚಂದ ಐತೆನ ಅದು?
ನಮ್ದುಗೆ ಬದಲ್ಸಂಗಿಲ್ಲ, ನಮ್ದುಗೆ ಇದೆ ಹಾಡೋದು. ಇನ್ನೊಂದು ಸೀಕ್ರೆಟ್ ಇದೆ ಆ ಗಾನಾಗೆ, ಅದು ಯಾರ್ದುಗೆ ತಿಳಿಯೋದಿಲ್ಲ.
ನಾನು ದೇವ್ರದ್ದು ಹೇಳ್ತೇನೆ ಬಿಡು, ಯಾವ್ದಾರ ಒಂದು ಚಂದ ಒಂದು ಹೋಲ್ ಬಿಡು Shantakka. ನಾನು ಆ, ಇದು ಏನದು, ಮೂರು ದಳದ ಕಮಲದಲ್ಲಿ ಅರಳಿ ಬಂದ ಲಿಂಗವೇ, ಮೂಡಿ ಬಂದ ಲಿಂಗವೇ, ಸತ್ಯಸಾಯಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತೇಳಿ ಶಿವರಾತ್ರಿ ದಿನ ಶಿವಪ್ಪನ ಹಾಡು ಹೇಳ್ತಾನೆ.
ಹೇಳ್ರಿ ಹೇಳ್ರಿ, ಆದ್ರೆ ಯಾರ್ಯಾರು ಯಾವ್ದಾವ್ದು ಹೇಳ್ತಾನೆ ಅಂತೇಳಿ ಮೊದ್ಲ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಅದು ಸೀಕ್ರೆಟ್ ಆಗ್ಬೇಕು. ಹಾ
ಹಂಗಾರೆ ನಾ ಹೊಕ್ಕನೆ Shantakka, ನಾ ಇನ್ನೂ ಒಂದಿಷ್ಟು ಚಲೋ ಚಲೋ ಹಾಡು ಯಾವ್ದಾವ ಅಂತ ಹುಡುಕಿಟ್ಕೋಬೇಕು. ಆದ್ರೆ ಬರ್ದಿಟ್ಕೋರಿ, ಪ್ರೈಜ್ ಮಾತ್ರ ನನಗೆ.
ಊರ್ ಬೆಂಡ್ಲಿ ಪ್ರೈಜ್ ನಿನಗ ನೋಡನ್, ಪ್ರೈಜ್ ಯಾರಿಗೆ ಸಿಗ್ತತೆ ಅಂತೇಳಿ ನಾನು ನೋಡ್ತೇನೆ. ಅದು ಹೆಂಗ ನನಗೆ ಸಿಗೋದಿಲ್ಲ ಅಂತ ಹ್ಮ್ ನಾನು ನೋಡೇ ಬಿಡ್ತೇನೆ, ನೋಡ್ತೇನೆ. ಹೌದಲ್ Shantakka, ನಮಗ್ ಸಿಗ್ತತೆ ಬಿಡ್ತತೆ, ಈ ಬೆಂಡ್ಲಿಗೆ ಸಿಗಾಕ್ ಬಿಡ್ಬಾರ್ದು. ಹ್ಮ್ ಹಂಗ ಮಾಡ್ಬೇಕ್ಲೆ. ನಾವು ಒಂಥರ ಏಡಿಗಳಿದ್ದಂಗ ಒಂದು ಏಡಿ ಮ್ಯಾಲ ಹೊಕ್ಕತ್ ಹೊಕ್ಕತ್ ಅನ್ನತ್ಲೆ ಬುಟ್ಟ್ಯಾಗಿಂದ ನಾವು ಹಿಂದೆ ಹಿಡ್ಕೊಂಡು ಜೋತ್ ಬಿದ್ದ ಅದನ್ನು ಹತ್ತಾಕ್ ಬಿಟ್ಟಿರ್ಬಾರ್ದು, ನಾವು ಹತ್ತಿರಬಾರ್ದು. ಹಂಗ ಅದಲ್ಲ ಹೆಂಗಾರ ಮಾಡಿವ್ರೆ ಎಲ್ಲರನ್ನೂ ಯಾಮರ್ಸಿ ನಾನೇ ಪ್ರೈಜ್ ಗೆದ್ದು ಬಿಡ್ಬೇಕು. ಹೆಂಗೆ? ಸರಿ, ನಾ ಹಂಗಾರೆ ಹೋಗಿ ಒಂದೆರಡು ಹಾಡು ನೋಡ್ಕೋಬೇಕವಾ. ನಾನು ಹೋಗ್ತೇನೆ. ಇವ್ರಿಗಿಂತ ಚಂದಾಗಿ ಹಾಡಿ ನಾನೇ ಗೆಲ್ಬೇಕು. ಅಲ್ಲ, ಇವರು ಎಲ್ಲ ಯಾಕೆ ಹಿಂಗೆ ಮುಂದೆ ಹೋಗ್ತಾ ಇದ್ದಾರೆ ನಮ್ದಿಗೆ ಅದೇ ಗೊತ್ತಾಗ್ತಿಲ್ಲ. ಆ ಫೇಲಾಗಿ ಹೋಗ್ಬಿಟ್ಟು ಇವರು ಎಲ್ಲ ಸೋಲೋದು ಗ್ಯಾರಂಟಿ. ಜೀತ್ ಮೇ ಮೈ ಮೈ ಬಿ ಜೀತ್, ಆ ಜೀತ್ ನಮ್ದುಗೆ ಗೆಲ್ಲೋದು. ಅರೆ ನಮ್ದು ಚೆನ್ನಾಗಿ ಹಾಡ್ದಂಗೆ ಇವ್ರದ್ದು ಹಾಡಕ್ಕೆ ಬರೋದಿಲ್ಲ. ಯಾಕೆ ನೀವೆಲ್ಲ ಕಾಂಪಿಟೇಷನ್ಗೆ ಹೆಸರಿಗೆ ಕೊಡ್ತಾ ಇದ್ದೀರಿ? ನಾಮ ನೈ ನೈ ಕೊಡಕ್ಕೆ ಹೋಗ್ಬೇಡಿ. ನಮ್ದುಗೆ ಕೊಡ್ತಾವ್, ನಮ್ದುಗೆ ಹಾಡ್ತಾವ್, ನಮ್ದುಗೆ ಗೆಲ್ತಾವ್. ಎಲ್ಲ ಊರ್ ಬೆಂಡ್ಲಿ ಸಲ್ಕಿ ಅಂತ ಹಲ್ಲು ಮಾಡ್ಕೊಂಡು ಎಷ್ಟೋರು ಹಾರಾಡ್ತಿಲ್ಲ ನೀನು. ಹ್ಮ್ ಎಮ್ಮಿ ಜಾನಲು ಅಬ್ಬ ಜಾನಲು ಬಾ, ನಿನಗಿಂತ ಚಂದಾಗಿ ನಾ ಹಾಡ್ತೇನೆ. ನೆಟ್ಟಗೆ ಕನ್ನಡ ಬಂದಿದ್ರೆ ಎಷ್ಟು ಹಾರಾಡ್ತಿದ್ದೆ ಏನ? ಕನ್ನಡ ನೆಟ್ಟಗೆ ಮಾತಾಡಕ್ ಬರ್ಲಾರ್ದನ ಇಟ್ಟಡ್ಡು ರೀತಿನಿ. ನಿಮ್ಮೆಲ್ಲರ ಸಪೋರ್ಟು ನಂಗೆ ಇರ್ಬೇಕಾ? ನನ್ನ ನಂಬಿ, ನನ್ನ ನಂಬಿ, ಪ್ಲೀಸ್ ಪ್ಲೀಸ್. ಹೇಳವ, ಎದಕ್ಕೆ ಕರ್ದಿ?
ಎದಕ್ಕಿಲ್ಲವ, ಬಂದಿದ್ದೇ ಇಲ್ಲಲ್ಲ ಒಟ್ಟ ಈ ಕಡೆ, ಅದಕ್ಕೆ ನಿಮ್ಮ ಅಣ್ಣನ ಅಂದ ಕರಿಬೇ ಆಕಿನ್ನ ಅಂತೇಳಿ ಹಂಗಾಗೆ ಕರ್ ನೋಡಿ ಮೊನ್ನೆ ಬಾ ಅಂತ ಹೇಳಿದ್ದೆ, ಬಂದಿದ್ದೆ ಅಲ್ವಾ ನೀನು? ಹ್ಞೂ, ಎಂಥ ಚಲೋ ಅಡುಗೆ ಮಾಡೇನಿ, ಏನು ಊಟ ಮಾಡಿಲ್ಲೇ ಆರಾಮ ಅಲ್ಲ. ಒಂದು ನಾಲ್ಕು ದಿನ ಇರು, ಏನು ಕುಬುಸಾಗ ಮಟ್ಟ ಬರಬಾರ್ದಂತ ತೀರ್ಮಾನನ ಮಾಡಿ ಏನು ಹೆಂಗೆ? ಹಾಂ, ಒಂದು ನಾಲ್ಕು ದಿನ ಇರ್ಬೇಕವ, ನೀನು ಬರೋದೇ ಇಲ್ಲ ಹುಡುಗಿ. ಅದೇನು ಅತ್ತಿ ಮನ್ಯಾಗ ಹೋಗುದಿಯೋ ಏನು ದೇವ್ರಿಗೆ ಗೊತ್ತಾತಾಗ. ಹ್ಞೂ, ತವ್ರ ಮನೆಗೆ ಬರ್ಬೇಕು ಅಂತೇಳಿ ಹೆಣ್ಮಕ್ಳು ಹಾ ತೊರಿತಿರ್ತಾರ. ನಿನಗೆ ಒಟ್ಟು ತವ್ರ ಮನೆ ಕಡೆ ಒಲವು ಬೆಳೆಸ್ಕೋ. ಏನ ಹಿಂಗೆ ನೀನು ತವ್ರ ಮನಿ ಅಂತ ಉಸುಲು ಹೊಡಿಲಾರ್ದಂಗೆ ಅಲ್ಲೇ ಇದ್ರೆ ನಿಮ್ಮ ಅತ್ತಿಗೆ ನಿಮ್ಮ ನಿನ್ನ ಗಂಡಗೆ ಕೊಂಬ ಬರ್ತಾವೆ. ಹಾಂ, ಆಕಿಗೆ ಅಲ್ಲಿಕ್ಕಿಂತ ಇಲ್ಲೇ ಸುಖ ಐತಿ, ಏ ಕೆಲವು ಕಾಳ್ಬಿಡಿ ಇಲ್ಲೇ ಬಿದ್ದಿರ್ತಾಳ ಅಂತೇಳಿ. ನೋಡಿ, ನಾ ಹೇಳ್ತೇನೆ ಕೇಳು, ನೀನು ಜಾಸ್ತಿ ಇಲ್ಲಿ ಇರಕ್ಕೆ ಪ್ರಯತ್ನ ಪಡು, ಅಲ್ಲಿ ಏನು ಇಟ್ಟಿ ಏನವ ಅಂತದ.
ನನಗೆ ಗೊತ್ತೈತ್ ಬಿಡವ ಎಲ್ಲಿರ್ಬೇಕು ಅಂತೇಳಿ. ನೀ ಹೇಳೇ ನಂಗೆ ಅರ್ಥ ಆಗ್ಬೇಕಂತೈತೇನ್ ಬೇ? ಆ ಈಗ ಹೇಳ ನಂಗೆ ಎದಕ್ಕೆ ಕರ್ದಿ? ಹಂಗ ಕರ್ದೇನ ಸುಮ್ಮನೆ?
ಏ ಹಂಗ ಅಲ್ ಬಿಡ ಯವ್ವ, ಸುಮ್ಮನೆ ಅಲ್ಲ, ಊಟಕ್ಕೆ ಬಾ ಅಂತೇಳಿ ಕರೆದಿದ್ದು. ಅಡ್ಗೆ ಮಾಡೇನಿ, ಮತ್ತೇನಾರ ಬೇಕಾದ್ರೆ ಹೇಳು, ಚಲೋತ್ತಂಗೆ ಅಡ್ಗೆನೂ ಮಾಡೇನಿ, ಇನ್ನೂ ಏನಾರು ಬೇಕಾದ್ರೆ ಹೇಳು ಮಾಡ್ಕೊಡ್ತೇನಂತ. ಹ್ಞೂ
ಹ್ಞೂ ಆತು.
ಮತ್ತು ಅಂಗಡಿಗೆ ಯಾರು ನಿಮ್ಮ ಮಾವಗೆ ನಾನು?
ಹ್ಞೂ, ಅಂಗಡಿಗೆ ಈಗ ಸದ್ಯಕ್ಕೆ ಅವರ ಹೊಂಟಾರ.
ಹೌದನಾ? ಅಲ್ಲ, ನಾ ಹೇಳ್ತೇನೆ ಅಂತೇಳಿ ಮತ್ತೆ ಅದನ್ನು ಹೋಗಿ ನಿಮ್ಮ ಅತ್ತೆ ಮುಂದೆ ಪುಂಗಿ ಓದ್ಬೇಡ. ರೊಕ್ಕ ಪಕ್ಕ ಎಲ್ಲ ಲೆಕ್ಕ ಇಕ್ಕ ಸರಿ ಐತಲ್ಲ, ತಂದು ಕರೆಕ್ಟಾಗಿ ಕೈಯಾಗ ಕೊಡ್ತಾರ ಏನು ಹೆಚ್ಚು ಕಮ್ಮಿ ಅಕ್ಕವ ನೋಡು. ಅದ್ರ ಕಡೆ ಎಲ್ಲ ಲಕ್ಷ್ಯ ಕೊಡು ಒಂಚೂರು, ಏನು ರೊಕ್ಕದ ಕಡೆ. ಸುಮ್ಮನೆ ಹುಚ್ಚರಂಗ ಮಾಲ್ ಹಾಕ್ಸೋದು, ನಿಮ್ಮ ಮಾವನ್ ಕಳ್ಸೋದು, ಮಾಲ್ ಹಾಕ್ಸೋದು, ನಿಮ್ಮ ಮಾವನ್ ಕಳ್ಸೋದು ಮಾಡಬೇಡ. ಎಷ್ಟು ವ್ಯಾಪಾರ ಆಗೈತಿ, ಎಷ್ಟು ತಂದು ರೊಕ್ಕ ಮಾವು ಕೈಯಾಗ ಕೊಟ್ಟಾನ, ಯಾರು ಒಯ್ದಾರ ಯಾರು ಒಯ್ದಿಲ್ಲ, ಪ್ರತಿಯೊಂದು ನಿಗಾ ವಹಿಸು. ಏನು ಹೌದ ನಂಗೆ ದುಡ್ಡು ಕೊಡಾಕತ್ತಿ, ಅವ್ರ ಮನಿ ನಡ್ಸಾಕತ್ತಿ ಈಗ.
ಯಾರವ ಹೇಳಿದ್ ನಿನಗೆ ಮನಿ ನಡ್ಸಾಕತ್ತೀನಿ ದುಡ್ಡು ಕೊಡಾಕತ್ತೀನಿ ಅಂತೇಳಿ? ಸುಮ್ಮನಿರೋ ಒಟ್ಟು ನಿನ್ಗೆ ನನಗೇನೋ ಒಂದು ಮನ್ಯಾಗ ಕುಂದ್ರಕ್ ಆಗ್ಲಾರ್ದ ನನ್ನ ಮನಸ್ಸು ತೃಪ್ತಿಗೆ ಒಂದು ಕೆಲಸ ಅಂತ ಮಾಡ್ತಾ ಇದೀನಿ. ಅದನ್ನೂ ಒಟ್ಟು ಏನಾರ ಒಂದು ಅನ್ಬೇಕು. ಒಟ್ಟು ಸಮಾಧಾನ ಇರಂಗಿಲ್ಲ ನೋಡತ್ತಾಗ ಜೀವಕ್ಕೆ ತಗ. ನೀ ಹೇಳಿ ಏನೀಗ ನನ್ನ ಊಟಕ್ಕೆ ನನಗೆ ಏನು ತಿಂದ್ರು ಅಂತ ಏನು ಸಮಾಧಾನ ಆಗವಲ್ತವ ನನಗೆ? ಇಲ್ಲ, ಟೈಮ್ ಒಂದೂವರೆ ಆಗಿತ್ತು, ಊಟಕ್ಕೆ ಕೊಟ್ಬಿಡು, ಉಂಡು ಹೋಕೆ ನಾನು. ಸುಮ್ಮನೆ ಎಷ್ಟೊತ್ತು ಕುಂದ್ರಲ್ಲ.
ಅಯ್ಯೋ ದೇವ್ರೆ, ಕುಣಿತಿಯಲ್ಲ ಒಂದಳತಿ. ಈಗ ಅದು ಹೋಗ್ಲಿ ಬಿಡು. ಮದ್ವೆ ಹಾಲ್ದಾಗಿಟ್ಟಾರ ಏನು ಇದ್ರಾಗ ಏನದ ಚ ಮನೆ ಮುಂದೆ ಇಟ್ಕೊಂಡಾರ?
ಅಯ್ಯೋ ದೇವ್ರೆ, ಹೊಸ್ದಾಗಿ ಕೇಳತ್ತಿಲ್ವ, ಹಾಲ್ದಾಗ ಇಟ್ಟಾರ.
ಅಲ್ಲ, ನಾ ಯಾಕೆ ಕರ್ಸೇನು ಹೇಳಿಲ್ಲ ನಿನ್ನ? ಯಾಕೆ ಕರ್ಸೇನು ಹೇಳ? ಒಂದು ಐಡಿಯಾ ಮಾಡೋಣ ಅಂತ.
ಏನು?
ಮಂದಿನ ಹೆಂಗಿದ್ರು ಕರೆದಿರ್ತೀರಿ, ಒಮ್ಮೆ ಕರೆದಿರ್ತೀರಿ ಹೌದಾ? ಮ್, ಆಕಿ ಮದ್ವಿ ಅಂತೇಳಿ ಜಗ್ಗಷ್ಟು ಅಡ್ಗಿನೂ ಮಾಡ್ಸಿರ್ತೀರಿ, ಅಷ್ಟ ಮಂದಿನೂ ಬಂದಿರ್ತಾರ, ಊಟನೂ ಮಾಡಿ ಹೊಕ್ಕಿರ್ತಾರ ಅಂತೇಳಿ ಇರಲಿ. ಏನು ನಾನು ನಿನ್ನೆ ಎದಕ್ಕೆ ಕರೆದೆ ಅಂದರೆ, ಈಗ ಮಂದಿ ಬಂದಿರ್ತಾರಲ್ಲ, ಇತ್ತಾಗ ಆರತಿ ಮಾಡೋದನ್ನು ಇಟ್ಕೊಂಬಿಡಣ. ನಿನಗೆ ಆರತಿ ಮಾಡ್ತಾರ, ಆಕಿಗೂ ಅಕ್ಷತೆ ಕಾಳು ಹಾಕ್ತಾರ, ಫೋಟೋ ತೆಗೆಸ್ಕೊಂತಾರ, ಆ, ಇದು ಊಟ ಮಾಡಿಬಿಡ್ತಾರ. ಒಂದ ಖರ್ಚಿನಾಗ ಎರಡು ಫಂಕ್ಷನ್ ಮುಗಿದೋಗ್ಬಿಡ್ತಾವು.
ಏನ ಜ್ಯೋತಿ ಮದ್ವ್ಯಾಗ ನನ್ ಕುಬ್ಸ ಇಟ್ಕೊಳ್ಳೋಣ ಅಂತ ಹೇಳತ್ತೇನ?
ಹ್ಞೂ ನೋಡು, ಖರ್ಚಿನ್ಯಾಗ ಖರ್ಚು, ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಅಡಿಗೆ ಮಾಡ್ಸೋ ಮಂದಿ ಕರಿ, ಅಡಿಗೆ ಮಾಡ್ಸೋ ಮಂದಿ ಕರಿ, ಇವ್ರ ಆಡಿನ ಇರಂಗಿಲ್ಲ ಏನಂತೆ, ಹೌದಿಲ್ಲ?
ಈ ಮಾತು ಹೇಳಕ್ ನಿಂಗೆ ಮನ್ಸರ ಹೆಂಗೆ ಬಂತವ? ಆ ಮತ್ತು ಒಂದೇ ಮಗಳದು ಚೊಚ್ಚಲ್ ಬಸರು ದೊಡ್ಡ ಸ ಇದ್ರೊಳಗೆ ಮಾಡೋಣ ಅಂತೇಳಿ ಎಷ್ಟೋ ಮಂದಿ ತಾಯಿಗಳು ಆಸೆ ಪಡ್ತಿರ್ತಾರ. ನೀನು ಗಂಡನ ಮನೆ ಮಾಡಕ್ ರೆಡಿ ಇದ್ರು ನೀನು ಒಳ್ಳೆ ನಿನಗೆ ನಿನಗೇನವ ತ್ರಾಸ, ಅದು ನಾನು ಯಾಕೆ ಅಲ್ಲಿ ಕೊಡ್ಬೇಕು ಅಂತ ನನಗೆ ಅದ ಅರ್ಥ ಆಗವಲ್ತು.
ಏನ ನೋಡವ ಹೇಳಿದೆ, ಮತ್ತು ನೀನು ಕೌಬೋ ಅಂದ್ರೆ ನಾನಾರ ಏನು ಮಾಡಲಿ? ಹಾಂ, ನನಗೇನ ಇದೆ ಹಗರು ಅಂತ ಅನ್ನಿಸ್ತತಪ್ಪ.
ಬೇಡವ ಪುಣ್ಯಾತ್ಗಿತ್ತಿ, ಬೇಕಾಗಿಲ್ಲ. ನನ್ನ ಗಂಡ ನನ್ನ ಮತ್ತಿ ಮಾಡ್ತೀನಿ ನಾನು ಅನ್ನಕತ್ತಾರ, ಅವ್ರಿಗೆ ಹೆಂಗೆ ತಿತ್ತಿ ತಂಗೆ ಮಾಡುವಲ್ರಾಕ ಏನು.